ಶಿವಮೊಗ್ಗದಿಂದ ತಿರುಪತಿಗೆ ಹೊರಡಬೇಕಿದ್ದ ಫ್ಲೈಟ್ನಲ್ಲಿ ವ್ಯತ್ಯಯವಾಗಿಬಿಟ್ಟಿದೆ. ಹೀಗಾಗಿ ಏರ್ಪೋರ್ಟ್ನಲ್ಲಿ ಮೂವತ್ತಕ್ಕೂ ಹೆಚ್ಚು ಪ್ರಯಾಣಿಕರು ಪರದಾಟವನ್ನು ನಡೆಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿಬಿಟ್ಟಿದೆ. ಏರ್ಲೈನ್ಸ್ ಅಧಿಕಾರಿಗಳ ಜೊತೆ ಪ್ರಯಾಣಿಕರು ಮಾತಿನ ಚಕಮಕಿಯನ್ನು ಕೂಡ ನಡೆಸಿದ್ದಾರೆ. ತಿರುಪತಿಗೆ ತೆರಳಬೇಕಾಗಿದ್ದಂತಹ ಸ್ಟಾರ್ ಏರ್ಲೈನ್ಸ್ ವಿಮಾನ ಹಾರಾಟದಲ್ಲಿ ವ್ಯತ್ಯಯ ಆಗಿದೆ. ತಾಂತ್ರಿಕ ಸಮಸ್ಯೆಯ ನೆಪ ಹೇಳಿ ಇಂದಿನ ವಿಮಾನ ಹಾರಾಟವನ್ನು ಕೂಡ ರದ್ದು ಮಾಡಿದ್ದಾರೆ ಸ್ಟಾರ್ ಏರ್ಲೈನ್ಸ್ ವತಿಯಿಂದ. ಹೀಗಾಗಿ ವಿಮಾನ ಹಾರಾಟ ರದ್ದಾಗಿದ್ದಕ್ಕೆ ಪ್ರಯಾಣಿಕರು ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂತಂದ್ರೆ ತಿರುಪತಿ ದರ್ಶನಕ್ಕೆ ಹೋಗಬೇಕು ಅಂದ್ರೆ ಅನೇಕ ದಿನಗಳಿಂದಲೂ ಕೂಡ ಪ್ಲಾನಿಂಗ್ ಅನ್ನು ಮಾಡ್ಕೊಂಡಿರ್ತಾರೆ. ಫ್ಲೈಟ್ನಲ್ಲಿ ಹೋದರೆ ತುಂಬ ಕಡಿಮೆ ಅವಧಿಯ ಪ್ರಯಾಣ ಅಂತ ಫ್ಲೈಟನ್ನು ಕೂಡ ಬುಕ್ ಮಾಡಿರ್ತಾರೆ. ಆದರೆ ಶಿವಮೊಗ್ಗದಿಂದ ಹೊರಡಬೇಕಾಗಿದ್ದಂತಹ ಈ ಸ್ಟಾರ್ ಏರ್ಲೈನ್ಸ್ ವಿಮಾನ ಏನಿದೆ, ತಾಂತ್ರಿಕ ದೋಷದಿಂದ ಇವತ್ತು ಮೇಲೆ ಹಾರಲೇ ಇಲ್ಲ. ಹೀಗಾಗಿ ತಿರುಪತಿಗೆ ಹೋಗಬೇಕಾಗಿದ್ದಂತಹ ಪ್ರಯಾಣಿಕರು ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಏರ್ಲೈನ್ಸ್ ಅಧಿಕಾರಿಗಳ ಜೊತೆ ಮಾತಿನ ಚಕಮಕಿ ಕೂಡ ನಡೆದಿರುವಂಥದ್ದು. ಪ್ರಯಾಣಿಕರಿಂದ ಸಂಸ್ಥೆಯ ಅಧಿಕಾರಿಗಳ ಜೊತೆ ಮಾತಿನ ಚಕಮಕಿ ನಡೀತಿದೆ. ಆದರೆ ಪ್ರಯಾಣಿಕರ ಸಮಸ್ಯೆಗೆ ಸ್ಟಾರ್ ಏರ್ಲೈನ್ಸ್ ಅಧಿಕಾರಿಗಳು ಸ್ಪಂದಿಸಿಲ್ಲ ಅನ್ನೋ ಒಂದು ಆರೋಪ ಕೂಡ ಇರುವಂಥದ್ದು. ದೃಶ್ಯಾವಳಿಗಳಲ್ಲಿ ನೀವು ಗಮನಿಸ್ತಾ ಇದ್ದೀರಾ ಎಷ್ಟರ ಮಟ್ಟಿಗೆ ಮಾತಿನ ಚಕಮಕಿ ನಡೀತಾ ಇದೆ ಅಂತ.
ಅದು ಯಾರು ಕೊಡೋರು? ನಾಳೆ ಇಲ್ವಲ್ಲ, ಇವತ್ತು ಕ್ಯಾನ್ಸಲ್ ಆಗುತ್ತಲ್ಲ, ನಾವೇನ್ ಮಾಡೋದು?
Really, sir, this is utter nonsense. He is cancelling.
We don't take decision here.
Whoever takes, you tell them.
Then it will be, it will be a mess for your, it will, your name will be totally screwed.
Airline.
Seriously, no passenger to Goa also will board. We'll make sure that it will not happen today. So no, sir, our parents are already waiting there.
My request is don't do.
No, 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 you
Sir,
ನೀವು ರಿಕ್ವೆಸ್ಟ್ ಮಾಡ್ಕೊಂಡು ನಾವೇ
ನೀವು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ನಾವೇ ಮಾಡೋದು ಸರ್. ನಿಮ್ದೇನೋ ಮುಗಿಸ್ಬಿಡ್ತೀರಿ, ನಾವೇ ಮಾಡೋಣ.
It might be lost for you for one day, sir. Just you have to reschedule, sir.
Why aircraft is to hold for
So you can cancel at any time, but you can't reschedule at any time.
I overheard her telling him. Now we have to tell the actual reason. I overheard. You, you guys are not giving the actual reason.
No, no, sir.
Don't, don't.
Schedule, reschedule one more.
Okay, then that flight will not go anywhere.
No, no, no. Then cancel all the.
Sir, ನಾವು ನಮ್ ಕೇಳಿ ಕ್ಯಾನ್ಸಲ್ ಮಾಡಿಲ್ಲ. ನೀವು ಫ್ಲೈಟ್ ನಮಗೆ ಹದಿಮೂರು ಜನ ಇದಾರೆ ಅನ್ನೋಕ್ಕೋಸ್ಕರ ನೀವು ಮಾಡ್ತಾ ಇದ್ದೀರಿ. ನಮಗೆ ಬೇಕು ಫ್ಲೈಟ್ ಹತ್ಲೇಬೇಕು ಸರ್. ನಾವು ನಾವು ಹತ್ಲೇಬೇಕು ಫ್ಲೈಟ್. ಅದೇನಾಗುತ್ತೆ ನೋಡ್ತೀವಿ ನಾವು.
ಗೋವಾಕ್ ಹೋಗಕ್ಕೂ ನಾವು ಬಿಡಲ್ಲ.
ಬಿಡಲ್ಲ, ಫ್ಲೈಟ್ ಬಿಡಲ್ಲ ಸರ್.
ಮಾಡ್ತೀವಿ, ಬಿಡೋದಿಲ್ಲ. ಯಾವ ಕಾರಣಕ್ಕೂ
ಯಾವ ಕಾರಣಕ್ಕೂ ಬಿಡಲ್ಲ. ಏನಾಯ್ತು ಏನಾಗ್ತದೆ ನೋಡಿ. ನೀವು ನೀವು ನಿಮಗೋಸ್ಕರ ನೀವು ನ್ಯಾಯ ಮಾಡ್ಕೊಂಡ್ಬಿಟ್ರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.